ನಮಸ್ಕಾರ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ಇವತ್ತು ನಮ್ಮೊಂದಿಗೆ ರಕ್ಕಸ ಮೂವಿಯ ಹೀರೋ, ಡೈರೆಕ್ಟರ್ ಹಾಗೂ ನಿರ್ಮಾಪಕರು ಕೂಡ ಇದ್ದಾರೆ. ಮೊದಲಿಗೆ let's welcome Mister Raj Charan.
ನಮಸ್ತೆ.
ಇವರು ರತ್ನ ಮಂಜರಿಯ ಖ್ಯಾತಿಯ ನಾಯಕ ನಟ. ಈ ಚಿತ್ರಕ್ಕೆ ಇವರೇ ನಾಯಕ ನಟರು. ನೆಕ್ಸ್ಟ್ ನಮ್ಮ ನಂದಕುಮಾರ್ ಸರ್, welcome sir. ಇವರು ಉಗ್ರಾವತಾರ ಚಿತ್ರದ ಖ್ಯಾತಿಯ DOP ಮಾಡಿರುವಂಥ ನಂದಕುಮಾರ್ ಸರ್ ನಮ್ಮ ಜೊತೆ ಇದ್ದಾರೆ. ಈ ಚಿತ್ರಕ್ಕೆ ಇವರೇ ಡೈರೆಕ್ಷನ್ ಹಾಗೂ DOP ಎರಡೂ ಸಹ ನಿರ್ವಹಿಸ್ತಾ ಇದ್ದಾರೆ. So welcome sir. ಈ ಚಿತ್ರಕ್ಕೆ ನಿರ್ಮಾಪಕರು AVR productions ಅವರ ರವೀಂದ್ರ ಸರ್. So welcome.
ನಮಸ್ಕಾರ.
ಸರ್, ಮೊದಲಿಗೆ ರಾಜ್ ಸರ್, ನಿಮ್ಗೆ ಸಿನಿಮಾ ಬಗ್ಗೆ ಹೇಗೆ ಇಂಟ್ರೆಸ್ಟ್ ಮೂಡ್ ಬಂತು? ಇದು ನಿಮ್ಮ ಮೊದಲೇ ಸಿನಿಮಾನ?
ಇಲ್ಲ, ನನ್ನ ಸಿನಿಮಾ ಜರ್ನಿ ಸ್ಟಾರ್ಟ್ ಆಗಿದ್ದು 2017ನಲ್ಲಿ. ನನ್ನ ಗುರುಗಳಾದ ಡಾಕ್ಟರ್ ನಾಗತಿಹಳ್ಳಿ ಚಂದ್ರಶೇಖರ್ ಅವರ ಟೆಂಟ್ ಸಿನಿಮಾನಲ್ಲಿ ನಾನು ಸ್ಟೂಡೆಂಟ್ ಆಗಿದ್ದೆ. ಅದಾಗಿ ನಾನು ಫಿಲ್ಮ್ ಫೀಲ್ಡ್ಗೆ ಎಂಟ್ರಿ ಕೊಟ್ಟಿದ್ದು. ಪುನರಪಿ ಅನ್ನೋ ಒಂದು ಸಿನಿಮಾನಲ್ಲಿ ನಾಯಕನಾಗಿ ನಾನು ಅಭಿನಯ ಮಾಡಿದೆ. ಅದು ನನ್ನ ಮೊದಲನೇ ಚಿತ್ರ. ಅದಾಗಿ ಮನೋರಥ ಅನ್ನೋದು ನನ್ನ ಎರಡನೇ ಚಿತ್ರ. ಎರಡು 2018ರಲ್ಲಿ ರಿಲೀಸ್ ಆಯಿತು. ಅದಾದಮೇಲೆ ರತ್ನಮಂಜರಿ ಅನ್ನೋ ಒಂದು ಸಿನಿಮಾನಲ್ಲಿ ನಾಯಕನಾಗಿ ಅಭಿನಯ ಮಾಡಿದೆ. ಅದು 2019ರಲ್ಲಿ ರಿಲೀಸ್ ಆಯಿತು. ಅದಾದಮೇಲೆ ನಮ್ಮ ಲೈಫಲ್ಲಿ ಕೊರೋನಾ ರಿಲೀಸ್ ಆಯಿತು. ಹಾಗಾಗಿ ಒಂದು 2 ವರ್ಷ ಎಲ್ಲರನ್ನೂ ಸ್ಮ್ಯಾಶ್ ಮಾಡ್ತು. ಸೊ ಹೊಸಬರಿಗೆ ಗೊತ್ತಲ್ಲ, ಇನ್ನೂ ಚೆನ್ನಾಗೆ ತುಳೀತು. ಅದಾದಮೇಲೆ ಮತ್ತೆ ನನ್ನ ಸಿನಿಮಾ ಜರ್ನಿ ರೀಸ್ಟಾರ್ಟ್ ಅಂತಲೇ ಹೇಳ್ಬೋದು. ನಾನು ಎಸ್ಪೆಷಲಿ ಪತ್ರಕರ್ತರಿಗೆ ತುಂಬ thanks ಹೇಳಬೇಕು. ಯಾಕಂದರೆ ಅದರಲ್ಲಿರೋ ಒಬ್ಬರೇ ನನಗೆ ಮತ್ತೆ ಸಿನಿಮಾನಲ್ಲಿ ಚಾನ್ಸ್ ಕೊಡಿಸಿದ್ರು. ಸೊ ಅದು ರೀಸ್ಟಾರ್ಟ್ ಮಾಡಿದ್ದು ಅವರೇ ಅಂತ ಹೇಳ್ಬೋದು. ಗೌಸ್ ಪೀರ್ ಅವರು ನಿರ್ದೇಶನ ಮಾಡಿದ್ದಾರೆ. ಅದು ನನ್ನ ನಾಲ್ಕನೇ ಚಿತ್ರ. ಎಲ್ಲ ಮುಗ್ದಿದೆ, ಪೋಸ್ಟ್ ಪ್ರೊಡಕ್ಷನ್ ವರ್ಕಲ್ಲಿದೆ. ಆದಷ್ಟು ಇನ್ನೊಂದು 2-3 ಮಂತ್ಸಲ್ಲಿ ಮತ್ತೆ ಪ್ರೆಸ್ ಮೀಟ್ ಕೂರ್ತೀವಿ ಆ ಚಿತ್ರದ ಬಗ್ಗೆ. ಅದಕ್ಕಿನ್ನೂ ಹೆಸರಿಟ್ಟಿಲ್ಲ, ಸೊ ಅತಿ ಶೀಘ್ರದಲ್ಲೇ ಬರುತ್ತೆ. ಇದು ನನ್ನ ಫಿಫ್ತ್ ಮೂವಿ ರಕ್ಕಸ.
ಸರ್, ನಿಮ್ಗೆ ಇನ್ಸ್ಪಿರೇಷನ್ ಯಾರು ಸರ್ ಸಿನಿಮಾಗೆ?
ನನಗೆ ಡಾಕ್ಟರ್ ವಿಷ್ಣುವರ್ಧನ್.
ಸೂಪರ್.
ಚಿಕ್ಕ ವಯಸ್ಸಿಂದನೂ ನಾನು ಅವ್ರ ಅಭಿಮಾನಿ. ಎಲ್ಲರನ್ನೂ ಇಷ್ಟಪಡ್ತೀನಿ, ಬಟ್ ಅವ್ರನ್ನ ತುಂಬ ಇಷ್ಟಪಡ್ತೀನಿ.
ಸರ್, ಇನ್ ಜನರಲ್ ನಿಮ್ಮ ರಕ್ಕಸ ಮೂವಿಯಿಂದ ಆಡಿಯನ್ಸ್ ಏನ್ ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್?
ಮೇಡಮ್, ಇದೊಂದು cute love story with action, ಸ್ವಲ್ಪ ಸಸ್ಪೆನ್ಸ್.
ಓಕೆ, ಸಿನಿಮಾಗೆ ನೀವೇನೇನು ಪ್ರಿಪರೇಷನ್ಸ್ ಮಾಡ್ಕೊಂಡಿದ್ದೀರಾ ಸರ್?
ನೀವು ಹೇಳ್ತೀವಿ.
ನೀವು ಹೇಳಿ ಸರ್.
ಮೇಡಮ್, ಇದು ಆ್ಯಕ್ಚುಲಿ ನಾವು ಶೂಟಿಂಗ್ನ ಕೋಲಾರ, ಬಂಗಾರಪೇಟೆ ಮತ್ತು ಬೆಂಗಳೂರು ಸರೌಂಡಿಂಗ್ ಶೂಟ್ ಮಾಡಬೇಕಂತ ಪ್ಲ್ಯಾನ್ ಮಾಡಿದ್ವಿ. ಮತ್ತು ಒಂದು 3 ಸಾಂಗ್ಸ್ ಇದೆ. ಒಂದು ಸಾಂಗನ್ನು ನಾವು ಮಂಗಳೂರು ಇಲ್ಲ ಉಡುಪಿನಲ್ಲಿ ಪ್ಲ್ಯಾನ್ ಮಾಡಿದ್ವಿ. ಇದ್ರ ಜೊತೆಗೆ ನಮಗೆ ಒಳ್ಳೆ ಟೀಮ್ ಸಿಕ್ಕಿದ್ದಾರೆ. ಒಂದು ಕಡೆ ಚರಣ್ ಸರ್ ಇದ್ದಾರೆ, ಒಂದು ಕಡೆ ರವಿ ರೆಡ್ಡಿ ಸರ್ ಇದ್ದಾರೆ. ಇದ್ರ ಜೊತೆಯಲ್ಲಿ ಸುಮಾರು ಜನ ನನ್ನ ಸ್ನೇಹಿತರು ಸೇರಿ ನಾವು ಫಿಲಿಮ್ ಮಾಡ್ತಾಯಿದ್ದೀವಿ.
ಕ್ಯಾಸ್ಟಿಂಗ್ ಅಲ್ಲಿ ಯಾರು ಇಂಪಾರ್ಟೆಂಟ್ ಆಗಿ ಆಯ್ಕೆ ಮಾಡಿದ್ದೀರಾ ಸರ್?
ಮೇಡಮ್, ಇವಾಗ ಪ್ರೆಸೆಂಟ್ಲಿ ನಾವು ಇಬ್ಬರನ್ನ ತೊಗೊಂಡಿದ್ವಿ. ಇನ್ನೂ ಹೀರೋಯಿನ್ನ ಫೈನಲ್ ಆಗಿಲ್ಲ, ಡಿಸ್ಕಷನ್ ನಡೀತಾ ಇದೆ. ಮತ್ತು ಜೊತೆಯಲ್ಲಿ ಪೋಷಕ ನಟರನ್ನೆಲ್ಲ ಮಾತಾಡ್ಸಿದ್ವಿ, ಎಲ್ಲ ಆ್ಯಕ್ಟರ್ಸ್ನ ಮಾತಾಡ್ಸಿದ್ವಿ. ಸುಮನ್ ಸರ್ ಹತ್ರ ಮಾತಾಡಿದ್ವಿ, ಮತ್ತು ಡ್ಯಾನಿಯಲ್ ಸರ್ ಹತ್ರ ಮಾತಾಡಿದ್ವಿ, ಸುಮಾರು ಜನ ಮಾತಾಡಿದ್ವಿ. ಮತ್ತು ಹೊಸಬ್ರಿಗೂ ಸ್ವಲ್ಪ ಚಾನ್ಸ್ ಕೊಡೋಣ ಅಂತ ಒಂಥರ ಸೀನಿಯರ್ಸ್ ಮತ್ತು ಹೊಸಬ್ರು ಇಬ್ಬರು ಕಾಂಬಿನೇಷನ್ ಮಾಡಿ ಫಿಲ್ಮ್ ಶೂಟಿಂಗ್ ಮಾಡೋಂತ ಪ್ಲ್ಯಾನ್ ಮಾಡಿದ್ವಿ.
ಓಕೆ ಸರ್, ಈ ಚಿತ್ರದ ಕತೆ ಹೇಗೆ ಉಟ್ಕೊಂತು?
ನಾವು ಉಗ್ರಾವತಾರ ಫಿಲ್ಮ್ ಶೂಟಿಂಗ್ ಮಾಡಬೇಕಾದ್ರೆ ನಮ್ಮ ಉಗ್ರಾವತಾರ ಡೈರೆಕ್ಟ್ರು ಗುರುಮೂರ್ತಿ ಸಾರು ನಾವು ಡಿಸ್ಕಷನ್ ಮಾಡ್ತಾ ಇದ್ವಿ, ಈ ಥರ ನೆಕ್ಸ್ಟ್ ಮಾಡಬೇಕಂದ್ರೆ ಹೆಂಗೆ ಸರ್ ಅಂತ. ಅವಾಗ ನಮ್ಮ ಗುರುಮೂರ್ತಿ ಸಾರು ಈ ಥರ ಒಂದು ಸ್ಟೋರಿ ಇದೆ ಸರ್, ಇದನ್ನು ಮಾಡೋಂಗಿದೆ ನೋಡಿ, ಪ್ಲ್ಯಾನ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಸೊ ಆವತ್ತಿಂದ ನಾವು ಡಿಸ್ಕಷನ್ ಮಾಡಿ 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 ನಮ್ಮ ಗುರುಗಳು ಗುರುಮೂರ್ತಿ ಸರ್ ಕೊಟ್ಟಿರೋ ಕಥೆಯನ್ನು ತೊಗೊಂಡು ನಾವು ಫಿಲಿಮ್ ಮಾಡ್ತಾಯಿದ್ವಿ.
ಓಕೆ ಸರ್, ಮತ್ತೆ ಯಾವ ಥರ ಆಡಿಯನ್ಸ್ಗೆ ಇಷ್ಟ ಆಗ್ಬೋದು ಸರ್ ಈ ಮೂವೀಸ್ ರಕ್ಕಸ?
ಮೇಡಮ್, ರಕ್ಕಸ ಅಂದರೆ ಟೈಟ್ಲ್ ಸ್ವಲ್ಪ ರಫ್ ಆಗಿದ್ದರೂ ಇದರಲ್ಲಿ ಲವ್ ಸ್ಟೋರಿ ಸ್ವಲ್ಪ ತುಂಬ ಇಂಪಾರ್ಟೆಂಟ್. ಕ್ಯೂಟ್ ಲವ್ ಸ್ಟೋರಿ ಇದೆ, ಮತ್ತು ಒಂಚೂರು ಮೆಡಿಕಲ್ ಮಾಫಿಯಾನು ಸೇರಿಕೊಂಡಿದೆ ಫಿಲಿಮಲ್ಲಿ. ಎಲ್ಲ ಥರ ಆಡಿಯನ್ಸ್ಗೂ ಇಷ್ಟ ಆಗುತ್ತೆ. ಆ್ಯಕ್ಷನು ಇದೆ, ಲವ್ ಸ್ಟೋರಿ ಇದೆ, ಮತ್ತು ಸಸ್ಪೆನ್ಸು ಇದೆ. ಎಲ್ಲ ಥರ ಆಡಿಯನ್ಸ್ಗೂ ಇಷ್ಟ ಆಗೋ ಥರ ಮಾಡಿದೆ.
ರಾಜ್ ಸರ್, ನಿಮ್ಗೆ ಏನ್ ಎಕ್ಸ್ಪೆಕ್ಟೇಷನ್ ಇದೆ ಈ ಮೂವಿಯಿಂದ?
ಈ ಮೂವಿಯಿಂದ ಎಕ್ಸ್ಪೆಕ್ಟೇಷನ್ ಅಂದರೆ ಇನ್ನೂ ಒಳ್ಳೊಳ್ಳೆ ಅವಕಾಶಗಳು ಸಿಗಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತೀನಿ. ಹಾಗೆ ಜನ ನನ್ನ ಇಷ್ಟಪಡಬೇಕು ಅಂತಲೂ ಸೆಲ್ಫಿಶ್ ಮೋಟಿವ್. <laughs> ಸೊ ಅದು ಮತ್ತು ಚಿತ್ರ ಸಕ್ಸಸ್ ಆಗಬೇಕು, ಇನ್ನೂ ನಿರ್ಮಾಪಕರು ಇನ್ನೂ ಹೆಚ್ಚು ಸಿನಿಮಾಗಳು ಮಾಡಬೇಕು, ಡೈರೆಕ್ಟರ್ಸ್ ಮಾಡಬೇಕು, ಇನ್ನೂ ಚಿತ್ರರಂಗ ದೊಡ್ಡದಾಗಿ ಬೆಳೆದು ನಮ್ಮಂಥ ಹೊಸಬ್ರು ಏನು ಆಸೆಗಳು ಇಟ್ಕೊಂಡಿರ್ತಾರೋ ಅವರೆಲ್ಲರಿಗೂ ಫುಲ್ಫಿಲ್ ಆಗಬೇಕು. ಈಗ ನಂತರನೇ ಎಷ್ಟೋ ಸಾವಿರ ಜನ ಆಸೆ ಇಟ್ಕೊಂಡಿರ್ತಾರೆ, ಎಷ್ಟೋ ಕಲಾವಿದರು, ಟೆಕ್ನಿಷಿಯನ್ಸ್ ಎಲ್ಲರಿಗೂ ಚಾನ್ಸ್ಗಳು ಸಿಕ್ಕಿ ಅವ್ರ ಆಸೆನೂ ತೀರಬೇಕು, ಅವ್ರ ಜೀವನನೂ ನಡಿಬೇಕು ಅಂದರೆ ಈ ಥರ ಚಿತ್ರಗಳು, ಎಲ್ಲ ಚಿತ್ರಗಳು ಒಂದು ಒಳ್ಳೆ ಮಟ್ಟಕ್ಕೆ ಹಿಟ್ಟಾಗಿ ಫಸ್ಟ್ ನಿರ್ಮಾಪಕರು ಇನ್ನೂ ಹೆಚ್ಚಿಗೆ ಬಂಡವಾಳ ಹೂಡೋದಕ್ಕೆ ಬರೋ ಥರ ಚಿತ್ರಗಳು ಸಕ್ಸಸ್ ಆಗಬೇಕು. ಅದು ನನ್ನ ಎಕ್ಸ್ಪೆಕ್ಟೇಷನ್.
ರವೀಂದ್ರ ಸರ್, ಯಾಕೆ ರಕ್ಕಸನ ನೀವು ಚೂಸ್ ಮಾಡಿರೋದು?
ಹೇಳಿ ಮೇಡಮ್. ಮೇಡಮ್, ಇದೊಂದು ಮೆಡಿಕಲ್ ಮಾಫಿಯಾ. ನನಗೆ ಗೊತ್ತಿರೋಂಗೆ ಮೆಡಿಕಲ್ ಮಾಫಿಯಾ ಅಂದರೆ ಜನಕ್ಕೆ ತುಂಬ ಇಷ್ಟ ಆಗೋವಂಥದ್ದಿದೆ. ಯಾಕೆಂದರೆ ಎಲ್ಲರ ಮನೆಯಲ್ಲೂ ಒಂದು ಮಾಫಿಯಾ ಅಂತ ಮೆಡಿಕಲ್ದೇ ತುಂಬ ಮಾಫಿಯಾ ಇದೆ. ಅದನ್ನು ಸ್ವಲ್ಪ ತೊಗೊಂಡಿದ್ದೀವಿ. ಮತ್ತು ಕ್ಯೂಟ್ ಲವ್ ಸ್ಟೋರಿ ಒಂದಿದೆ, ಅದಂತೂ ತುಂಬ ಚೆನ್ನಾಗಿದೆ. ಬಟ್ ಒಂದು ಸಸ್ಪೆನ್ಸು ಇದೆ ಇದರಲ್ಲಿ. ಈ ಕತೆ ನಾನು ಇವ್ರು ಹೇಳಿದ ತಕ್ಷಣ ನಮ್ಮ ನಂದಕುಮಾರ್ ಸರ್, ನಾನು ಅದಕ್ಕೆ ತುಂಬ ಇಷ್ಟಪಟ್ಕೊಂಡು ಒಪ್ಕೊಂಡೆ. ಸೊ ಈ ಸಿನಿಮಾನ ಚೆನ್ನಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ.
ಸರ್, ನೀವು ಕೂಡ ಆಕ್ಟಿಂಗ್ ಮಾಡ್ತೀರಾ ಅಂತ ಕೇಳಿದೀನಿ.
ಜೊತೆಯಲ್ಲಿ ಖಂಡಿತ ಖಂಡಿತ ಮೇಡಮ್,
ಈ ಮೂವಿಲಿ ನೀವು ಸಹ ಆಕ್ಟಿಂಗ್ ಮಾಡ್ತಿದ್ದೀರಾ?
ಹೌದು, ನಾನು ಇದರಲ್ಲಿ ಒಂದು ಪೊಲೀಸ್ ಅಧಿಕಾರಿಯಾಗಿ ಮಾಡ್ತಾಯಿದ್ದೀನಿ.
ಮತ್ತು ಹೇಳಬೇಕು ಅಂದರೆ ನನ್ನ ಟೀಮ್ ವರ್ಕ್ ಇದೆ ಇಲ್ಲಿ. ನಮ್ಮ ಜೊತೆಯಲ್ಲಿ ಸಿಕ್ಕಾಪಟ್ಟೆ ಎಲ್ಲ ಕ್ಯಾಮ್ರಾಮ್ಯಾನ್ಸು ಇಲ್ಲೇ ನೋಡಿ, ನಂದಕುಮಾರ್ ಅವ್ರ ಸ್ಟುಡಿಯೋ ಸಿಕ್ಕಾಪಟ್ಟೆ ಒಂದು 16 ಜನ ಇದ್ದಾರೆ ಜೊತೆಯಲ್ಲಿ. ಅದರಲ್ಲಿ ಮುಖ್ಯವಾಗಿ ನಮ್ಮ ಮೂರ್ತಿಯವರಿದ್ದಾರೆ. ನನಗೆ ಅವರು ಉಗ್ರಾವತಾರದಲ್ಲಿ ಕೂಡ ಒಂದು ಒಳ್ಳೆ ಕ್ಯಾರೆಕ್ಟ್ರ್ ಕೊಟ್ಟಿದ್ರು, ಇದೇ ಪೊಲೀಸ್ ಆಫೀಸರ್ಗಾಗಿ. ಅದರಲ್ಲೂ ಚೆನ್ನಾಗಿ ಬಂದಿದೆ ಅದು. ನಾನು ಒಂದು 30-35 ಸಿನಿಮಾ ಮಾಡಿದ್ದೀನಿ. ಅಂದರೆ ಗೊತ್ತಿರೋ ಡೈರೆಕ್ಟರ್ಸ್ ಹತ್ರ ಮಾತ್ರ ಮಾಡಿರೋದು. ಬಟ್ ಇನ್ನು ಗೊತ್ತಿಲ್ಲದಿರೋ ಹತ್ರ ನಾನು ಎಲ್ಲೂ ಹೋಗಿ ನನ್ನ ಕ್ಯಾರೆಕ್ಟರ್ ಕೊಡಿ ಅಂತ ನಾನು ಎಲ್ಲೂ ಹೋಗಿಲ್ಲ. ಸೊ ಎಲ್ಲ ಗೊತ್ತಿರೋ ಫ್ರೆಂಡ್ಸ್ ಮುಖಾಂತರನೇ ನಾನು ಇಷ್ಟು ಸಿನಿಮಾ ಮೂವಿ ಮಾಡಿದ್ದೀನಿ.
ಸರ್, ಈ ಸಿನಿಮಾದಿಂದ ನಿಮ್ಮ ನಿರೀಕ್ಷೆ ಏನಿದೆ?
ಕನ್ನಡ ಚಿತ್ರರಂಗ ಬೆಳಿಬೇಕು ಮೇಡಮ್, ಅಷ್ಟೇ ನನಗೆ. ಕನ್ನಡ ಅನ್ನೋದು ಸ್ವಲ್ಪ ಎಲ್ಲ ಕಡೆ ಆಗಬೇಕು. ಕನ್ನಡ ಜನತೆಗೆ ಹೇಳೋದು ಒಂದೇ ಒಂದು, ಕನ್ನಡ ಚಿತ್ರರಂಗಕ್ಕೆ ಬಂದು ಕನ್ನಡ ಸಿನಿಮಾ ನೋಡಿ ಎಲ್ಲ ಕಲಾವಿದರಿಗೂ ಆಶೀರ್ವಾದ ಮಾಡಬೇಕು ಅನ್ನೋದೇ ನಮ್ಮ ಆಸೆ ಅನ್ನೋದು.
Thank you sir. Sir Nandakumar sir, ನೀವೇನು ಹೇಳ್ತೀರಾ ಕೊನೆಗೆ ನಿಮ್ಮ ಮೂವಿ ಬಗ್ಗೆ?
ಹಾಂ ಮೇಡಮ್, ಇದ್ರಲ್ಲಿ ನಾವು ಒಳ್ಳೆ ಟೀಮ್ ಕಟ್ಕೊಂಡಿದ್ವಿ. ಈ ಫಿಲಿಮಲ್ಲಿ ಬಂದ್ಬಿಟ್ಟು ಕಿನಾಲ್ ಸರ್ ಅವರು ಲಿರಿಕ್ಸ್ ಬರೀತಾ ಇದ್ದಾರೆ. ಕಿನಾಲ್ ಸರ್ ಬಂದು KGF ಫಿಲಿಮ್ಗೆ ಲಿರಿಕ್ಸ್ ಬರೆದವರು. ಅವ್ರನ್ನ ಮುಗ್ರಾವತರ ಫಿಲಿಮಲ್ಲೂ ಒಂದು ಸಾಂಗ್ ಬರ್ಕೊಟ್ಟಿದ್ದಾರೆ, ಮತ್ತು ಅದರ ಫುಲ್ ಸ್ಕ್ರಿಪ್ಟ್ ಅವರೇ ಮಾಡಿದ್ದಾರೆ. ಆಮೇಲೆ ಇದ್ರ ಜೊತೆಯಲ್ಲಿ ಮ್ಯೂಸಿಕ್ ಬಂದ್ಬಿಟ್ಟು ನನ್ನ ಸ್ನೇಹಿತರಾದ ಶಿವ ಭದ್ರಾವತಿ ಮಾಡ್ತಾಯಿದ್ದಾರೆ. ನಾವು ಅವರು ಒಂದು 6 ಇಯರ್ಸ್ ಬ್ಯಾಕ್ ಒಂದು ಆಲ್ಬಮ್ ಸಾಂಗ್ ಮಾಡಿದ್ವಿ. ಆವಾಗ ನಾವಿಬ್ಬರು ಜೊತೆಯಲ್ಲಿ ಸೇರಿದ್ವಿ. ಆವತ್ತಿಂದ ನಮ್ಮ ಜರ್ನಿ ಸ್ಟಾರ್ಟ್ ಆಗಿ ಈ ಫಿಲಿಮ್ಗೆ ನಾವು ಅವ್ರಿಗೆ ಮ್ಯೂಸಿಕ್ ಕೊಡ್ತಾಯಿದ್ವಿ. ಅದೇ ಥರ ರಂಗೋಲಿ ವಿಜಿ ಅಂತ ನನ್ನ ಫ್ರೆಂಡು, ನಾವು ಅವರು ಹೈಸ್ಕೂಲಿಂದ ಕಾಲೇಜಿಂದ ನಾವು ಜೊತೆಯಲ್ಲಿ ಓದಿದ್ದು. ಆಮೇಲೆ ಅನಾವರಣ ಪಿಕ್ಚರಲ್ಲಿ ನಾವಿಬ್ಬರು ಜೊತೆಲಿ ವರ್ಕ್ ಮಾಡ್ತಾಯಿದ್ದೆ. ಅವ್ರ ಅಸಿಸ್ಟೆಂಟ್ ಆಗಿ ಮಾಡ್ತಾರೆ, ನಾನು DOP ಮಾಡ್ತಾಯಿದ್ದೆ. ಸೊ ಈ ಫಿಲಿಮಲ್ಲಿ ಅವರು ಸ್ಕ್ರೀನ್ ಪ್ಲೇ ವರ್ಕ್ ಮಾಡ್ತಾಯಿದ್ದಾರೆ. ಇದು ಬಿಟ್ಟು ಸುಮಾರು ಜನ ಟೆಕ್ನಿಕಲ್ ಟೀಮ್ ಇದ್ದಾರೆ. ಆಮೇಲೆ ನಮ್ಮ ಕಮಲ್ ಸರ್ ಇದ್ದಾರೆ. ಅವ್ರು ಬಂದ್ಬಿಟ್ಟು DI ಮತ್ತು ಎಡಿಟಿಂಗು ಫುಲ್ ಟೀಮ್ ಅವ್ರು ನೋಡ್ಕೊತಾ ಇದ್ದಾರೆ. ಸೊ ಒಂದು ಒಳ್ಳೆ ಸೀನಿಯರು ಪ್ಲಸ್ ಹೊಸಬ್ರು ಟೀಮ್ ಸೇರಿ ಒಂದು ಒಳ್ಳೆ ಮೂವಿ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ.
ಸರ್, ಇದು ನಿಮ್ಮ ಮೊದಲನೇ ನಿರ್ದೇಶನದ ಚಿತ್ರ ಅಲ್ವಾ ಸರ್?
ಹೌದು ಮೇಡಮ್, ನಾನು ಫಸ್ಟ್ ಇದೆ ಅಷ್ಟೇ.
ನಿಮ್ಗೆ ಏನ್ ಎಕ್ಸ್ಪೆಕ್ಟೇಷನ್ ಇದೆ ಸರ್?
ನಮ್ಗೆ ಜಾಸ್ತಿ ಎಕ್ಸ್ಪೆಕ್ಟೇಷನ್ ಅಂದರೆ ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿದ್ದೀನಿ, ಎಲ್ಲ ಚೆನ್ನಾಗಾಗಬೇಕು, ಒಳ್ಳೇದಾಗಬೇಕು ಅಂತ ನಮ್ಮ ಐಡಿಯಾ.
ನಿಮಗೆ ಸ್ಫೂರ್ತಿ ಏನು ಸರ್ ನಿರ್ದೇಶನ ಮಾಡೋದಕ್ಕೆ?
ಮೇಡಮ್, ಚಿಕ್ಕವಾಗಿಂದ ಡೈರೆಕ್ಷನ್ ಮಾಡಬೇಕಂತ ತುಂಬ ಆಸೆ ಇತ್ತು. ಸೊ ಫಿಲಿಮ್ ಇಂಡಸ್ಟ್ರಿಯಲ್ಲಿ ನಮಗೆ ಗುರುಮೂರ್ತಿ ಸರ್ ಒಂದು ಚಾನ್ಸ್ ಕೊಟ್ಟರು DOP work ಮಾಡೋದಕ್ಕೆ. ಸೊ ಅಲ್ಲಿಂದ ಇನ್ನೂ ಸ್ವಲ್ಪ ಆಸೆ ಅದು ಹಂಗೆ ನಡೆದು ನಡೆದು ಫೈನಲಿ ಒಂದು ಡೈರೆಕ್ಷನ್ ಮಾಡಬೇಕು ಅಂತ ಪೊಸಿಷನ್ ಬಂದು, ಆವಾಗ ನಮ್ಮ ರವಿ ರೆಡ್ಡಿ ಸರ್ ಹತ್ರ ಕತೆ ಬಂತು. ಸರ್ ಈ ಥರ ಕತೆ ಇದೆ, ಫೈನಲ್ ಮಾಡೋಣ ಅಂತ. ಅವರು ಸರ್ ಮಾಡೋಣ, okay we can do it ಅಂತ ಹೇಳಿದ್ರು. ಆಮೇಲೆ ನಮ್ಮ ರಾಜಚರಣ್ ಸರ್ ಹತ್ರ ಹೋಗಿದ್ವಿ. ಅವರು ಎಲ್ಲ ಸ್ಟೋರಿ ಕೇಳಿದ್ರು, ಮತ್ತು ನಮ್ಮದೆಲ್ಲ ಯಾವ ಥರ ಮಾಡೋಣ, ಹೆಂಗೆ ಏನು, ನಮ್ದು ಯಾವ ಥರ ಗೆಟಪ್ ಬೇಕು ಎಲ್ಲ ಅವ್ರದ್ದು ಡಿಸ್ಕಸ್ ಮಾಡಿದಾಗ ಎಲ್ಲ ಮಾಡ್ಬೋದು, ಒಂದು ಒಳ್ಳೆ ಕತೆ ಮಾಡ್ಬೋದು, ಜನಕ್ಕೆ ಒಳ್ಳೆ ಇಷ್ಟ ಆಗೋ ಥರ ಒಂದು ಕತೆ ಮಾಡ್ಬೋದು ಅಂತ ಹೇಳಿ. ಸೊ ಅದ್ರ ಪ್ರಕಾರ ಪ್ಲ್ಯಾನ್ ಮಾಡಿ ಮಾಡ್ತಾಯಿದ್ವಿ. ಆಮೇಲೆ ಈ ಫಿಲಿಮಲ್ಲಿ ಕೊರಿಯೋಗ್ರಫಿ ನಮ್ಮ ವಸುಂಧರಾ ಮೇಡಮ್ ಅವ್ರು ಮಾಡ್ತಾಯಿದ್ದಾರೆ. ನಾವು ಫಸ್ಟ್ ಒಂದು ಸಾಂಗ್ ಮಾಡಿದ್ವಿ ಅವ್ರ ಜೊತೆಯಲ್ಲಿ, ಆವಣಿನಲ್ಲಿ ಒಂದು ಭರತನಾಟ್ಯಂ ಸಾಂಗ್ ಮಾಡಿದ್ವಿ. ಅವರು ಈ ಫಿಲಿಮ್ ಕೊರಿಯೋಗ್ರಫಿ ಮಾಡ್ತಾಯಿದ್ದಾರೆ.
Okay sir, all the best to the team. ಎಲ್ಲ ಚೆನ್ನಾಗಾಗ್ಲಿ ಅಂತ ನಾವು ಕೇಳ್ಕೊಂತೀವಿ.
ಸರ್, ಆಕ್ಚುಲಿ ರಕ್ಕಸ ಅನ್ನೋ ಒಂದು ಟೈಟಲ್ ನೋಡಿದಾಗ ಸೊ ಮುಫ್ತಿನಲ್ಲಿ ಒಂದು ಸಾಂಗ್ ಬರುತ್ತೆ. ಸೊ ಆ ಒಂದು ಪದದಲ್ಲಿ ಎತ್ಕೊಂಡಿದ್ದೀರಾ. ಸೊ ಯಾಕೆ ಅದೇ ಪದ ಎತ್ಕೊಂಡ್ರಿ? ಏನ್ ಕಥೆ ಹೇಳಕ್ ಹೊರಟಿದ್ದೀರಾ?
ಅದು ಡೈರೆಕ್ಟರ್ ಅವರು ಚೂಸ್ ಮಾಡಿದ್ದು, ಬಟ್ ಒಳ್ಳೆ ಟೈಟಲ್ ಅಂತೂ ಸೆಲೆಕ್ಟ್ ಮಾಡಿದ್ದಾರೆ ಸರ್.
ಸರ್, ರಕ್ಕಸ ಅಂದರೆ ರಾಕ್ಷಸ ಅಂತ. ಅಂದರೆ ಒಂದು ಏನೇ ಕ್ರೈಮ್ ತಗೊಂಡ್ರೆ ಕೂಡ ಅವ್ನು ಮರ್ಡರ್ ಮಾಡ್ತಾನೆ, ಏನೇ ಮಾಡಿದ್ರೆ ಅವ್ನು ರಾಕ್ಷಸ ಪ್ರವೃತ್ತಿ ಅವ್ನ ಮೈ ಮೇಲೆ ಬಂದರೆ ಅವ್ನು ಮಾಡೋಕ್ಕಾಗೋದು. ಸೊ ಆ ಕಾನ್ಸೆಪ್ಟಲ್ಲಿ ಒಂದು ಮಿಸ್ಟ್ರಿ, ಮರ್ಡರ್ ಮಿಸ್ಟ್ರಿ ಆಗಿರೋದ್ರಿಂದ ಅವನೊಬ್ಬ ರಾಕ್ಷಸನ ಮಾಡ್ತಾನೆ. ಅಂದರೆ ಈ ರಾಕ್ಷಸ ಯಾರಿದ್ದಾರೋ ಅವ್ರನ್ನ ಸಂಹಾರ ಮಾಡಕ್ಕೆ ನಾವು ಹೋಗ್ತಾ ಇದ್ದೀವಿ.
ಸರ್, ಈಗ ನಿಮ್ಗೆ ಈ ಸಿನಿಮಾದಲ್ಲಿ ಹೋಮ್ವರ್ಕ್ ಅಂತ ಏನಾದ್ರು ಇರುತ್ತಲ್ಲ, ಈ ಸಿನಿಮಾಗೋಸ್ಕರ ನಾನು ಈ ತರ ಪ್ರಿಪೇರ್ ಮಾಡ್ಕೊಂಡೆ ಅಥವಾ ಜಿಮ್ ಮಾಡಿದೆ ಅಥವಾ ದಾಡಿ ಬಿಟ್ಟೆ, ಈ ತರ ಪ್ರಿಪರೇಷನ್ ಏನಾದ್ರು ಹೇಳ್ಬೋದಾ?
ಸರ್, ಇದೆ. ಇದರಲ್ಲಿ ಆಕ್ಚುಲಿ ಒಂದು ಎರಡು ಶೇಡ್ ಇದೆ ಅಂತ ಹೇಳಿದ್ದಾರೆ ಡೈರೆಕ್ಟರು. ಒಂದು ಫ್ಲಾಶ್ ಬ್ಯಾಕ್ ಅಲ್ಲಿ ಇನ್ನು ಸ್ವಲ್ಪ ಇನ್ನೂ ಕಾಲೇಜ್ ಡೇಸ್ ಯಂಗರ್ ಲುಕ್ ಬೇಕು ಅಂತ ಹೇಳಿದ್ದಾರೆ. ಒಂದು 4 kg ಕಡಿಮೆ ಮಾಡಿಕೊಂಡು ಟ್ರಿಮ್ ಮಾಡಕ್ಕೆ ಹೇಳಿದ್ದಾರೆ. ಮೋಸ್ಟ್ಲಿ ಅವಾಗ್ಲೂ ರಾಕಿ ಬಾಯ್ ಅವ್ರ ಥರನೇ ಅವ್ರ ಹಳೆ ಮೂವೀಸಲ್ಲಿ ಇದ್ದ ಥರ ಕಾಣ್ಬೋದೇನೋ ಗೊತ್ತಿಲ್ಲ. ಸೊ ಅದೊಂದು ಶೇಡ್ ಇದೆ, ಅದೊಂದು ವರ್ಕೌಟ್ ಮಾಡಬೇಕಾಗತ್ತೆ. ಮತ್ತೆ ಈ ಲುಕ್ಗೆ I guess ಇದೆ ಇನ್ನೊಂದು ಈ ಲುಕ್ಕಲ್ಲೇ ಇರ್ತೀನಿ. ಇನ್ನೊಂದು ಗೆಟಪ್ಪಲ್ಲಿ ಅದೇ ಫ್ಲಾಶ್ ಬ್ಯಾಕಲ್ಲಿ ಇರೋದ್ರಿಂದ ಸ್ವಲ್ಪ ಟ್ರಿಮ್ ಮಾಡಿ ಇನ್ನೊಂದು ಶೇಡ್ ಇದೆ.
ಸರ್, ಸಿನಿಮಾ ಹೆಸರು ರಕ್ಷಸ, ರಸ ರಕ್ಕಸ, ಓಕೆನಾ?
ರಕ್ಕಸ.
ನೀವು ಯಾವ ರಕ್ಕಸನ ಹೇಳಕ್ ಹೊರಟಿದ್ದೀರಾ? ಪ್ರೀತಿಯ ರಕ್ಕಸನ? ಯಾಕಂದ್ರೆ ರೋಸು ಕೂಡ ರೆಡ್ ಇರ್ತದೆ. ಇಲ್ಲ ಬ್ಲಡ್ ಹೇಳಕ್ ಹೊರಟಿದ್ದೀರಾ, ರೆಡ್ ಹೇಳಕ್ ಹೊರಟಿದ್ದೀರಾ, ಏನನ್ನ ಹೇಳಕ್ ಹೊರಟಿದ್ದೀರಾ?
ಸರ್, ಎಲ್ಲ ಇವಾಗ ಹೇಳ್ಬಿಟ್ರೆ ನಾವಿನ್ನ ಪಿಕ್ಚರ್ ಶೂಟಿಂಗ್ ಮಾಡಬೇಕು, ಪಿಕ್ಚರ್ ಬರಬೇಕು, ಮಾಡಬೇಕು.
ಇಲ್ಲ, ಯಾವ ಯಾವ ಜಾನರ್ ಅಂತ ನನಗೆ ಗೊತ್ತಾಗ್ಬೇಕಲ್ವಾ?
ಜಾನರ್ ಬಂದ್ಬಿಟ್ಟು ಒಂದು crime thriller sir, with cute love story with action.
ಅದಕ್ಕೆ ಕೇಳಿದ್ರಿ ಪ್ರೀತಿ ಅಂತ ಹೇಳಿದ್ರಿ.
ಅಂದ್ರೆ ಒಂದು ಮೆಡಿಕಲ್ ಮಾಫಿಯಾ ಇದೆ ಸರ್ ಇದರಲ್ಲಿ.
ಅದನ್ನ ಬೇಸ್ ಮೇಲೆ.
ಯಾವುದೇ ತರ ನೈಜ ಘಟನೆ ಏನಲ್ಲ, ಬಟ್ ನಡೆದಿರೋ ಇನ್ಸಿಡೆಂಟ್ಸು ನಾವು ಕೇಳ್ಪಟ್ಟಿರೋವಂಥದ್ದು ಎಷ್ಟೊಂದು ನ್ಯೂಸಲ್ಲಿ ಬಂದೇ ಇರಲ್ಲ. ಹಿಂಗಾಯ್ತಂತೆ ಆಯ್ತಂತೆ ಅದು ಅಲ್ಲಲ್ಲೇ ಮುಚ್ಚೋಗಿರುತ್ತೆ. ಈ ಥರದ ಇನ್ಸಿಡೆಂಟ್ಸ್ನೆಲ್ಲ ತಗೊಂಡು ಒಂದು ಸಿನಿಮ್ಯಾಟಿಕ್ ರೀತಿನಲ್ಲಿ ಅದೊಂದು ಸ್ಟೋರಿ ಮಾಡಿಕೊಂಡು ತೋರ್ಸಕ್ ಕೊಟ್ಟಿದ್ದಾರೆ. ಅದರಲ್ಲಿ ಇರೋ ಲವ್ ಸ್ಟೋರಿ. ಸೊ ಹೀರೋ ಯಾಕೆ ಒಬ್ಬ ರಾಕ್ಷಸನ್ ಸಾಯಿಸೋಕ್ಕೆ ಇನ್ನೊಬ್ಬ ರಾಕ್ಷಸನೇ ಬೇಕಾಗ್ತಾನೆ. ಸೊ ಹಾಗಾಗಿ ರಕ್ಕಸ ಅನ್ನೋ ಟೈಟಲ್ನ ಚೂಸ್ ಮಾಡಿ.
ಸರ್, ಕ್ಯಾಮರಾಮನ್ ಆಗಿದ್ರಿ, ಈಗ ನಿರ್ದೇಶಕರಾಗ್ತಾ ಇದ್ದೀರಿ, ಎರಡು ಜವಾಬ್ದಾರಿನ ಹೊರ್ತಾ ಇದ್ದೀರಿ, ಹೇಗಿದೆ ಫೀಲು?
ಸರ್, ಲೋಡ್ ಜಾಸ್ತಿ ಇದೆ ಸರ್,
ಓವರ್ಲೋಡ್ ಆಗ್ತಾ ಇದೆಯಾ? ಲೋಡ್ ಇಲ್ಲ.
ಓವರ್ ಲೋಡು ಸರ್. ಏನೋ ನಮ್ಮ ಪ್ರೊಡ್ಯೂಸರ್ ಸರ್ ತುಂಬ ದೊಡ್ಡ ಮನ್ಸು ಮಾಡಿ ಒಂದು ಸ್ವಲ್ಪ ಪುಷ್ ಮಾಡ್ತಾ ಇದ್ದಾರೆ. ಜೊತೆಲೆ ನಮಗೆ ಒಳ್ಳೆ ಟೀಮ್ ಸಿಕ್ಕಿದೆ sir. Team work sir, film ಅಂದರೆ ಒಂದು ಟೀಮ್ ವರ್ಕು. ಇವಾಗ ನಾನು ಏನೇ ಮುಂದೆ ನಿಂತ್ಕೊಂಡ್ರೆ ಫುಲ್ ಟೀಮ್ ಎಲ್ಲರೂ ವರ್ಕ್ ಮಾಡಬೇಕು. ಒಳ್ಳೆ ತಂಡ ಕಟ್ಟಿದ್ದೀನಿ, ಆ ತಂಡದಲ್ಲಿರೋರು ಎಲ್ಲರೂ ಹಾರ್ಡ್ ವರ್ಕ್ ಮಾಡೋರು ಇದ್ದಾರೆ. ಸೊ ಒಳ್ಳೆ ಟೀಮ್ ವರ್ಕಲ್ಲಿ ಮಾಡ್ತಾ ಇದ್ದೀವಿ ಸರ್.
ಸರ್, ಎಷ್ಟು ದಿನ ಶೂಟಿಂಗ್ ಪ್ಲಾನ್ ಮಾಡ್ಕೊಂಡಿದ್ದೀರಾ ಮತ್ತೆ ಎಲ್ಲೆಲ್ಲಿ ಯಾವ ಪ್ಲೇಸ್ ಮಾಡಬೇಕು ಅನ್ಕೊಂಡಿದ್ದೀರಾ?
ಸರ್, ಒಂದು 30-35 ಡೇಸ್ ಪ್ಲ್ಯಾನ್ ಮಾಡಿದ್ವಿ. ಮ್ಯಾಕ್ಸಿಮಮ್ ನಮ್ಮ ಕೋಲಾರ, ಬಂಗಾರಪೇಟೆ ಈ ಬೆಲ್ಟಲ್ಲಿ ಶೂಟ್ ಮಾಡ್ಬೇಕಂತ ನಾನು. ಇನ್ನೊಂದು ಒಂದೆರಡು ಸಾಂಗ್ಸ್ ಮಂಗಳೂರು, ಉಡುಪಿ ಈ ಬೆಲ್ಟಲ್ಲಿ ಮಾಡಬೇಕಂತ. ಒಂದು 30-35 ದಿವಸ ಇರುತ್ತೆ ಸರ್ ಶೂಟಿಂಗ್.
ಸರ್, ಆರ್ಟಿಸ್ಟ್ಗಳೆಲ್ಲ ಫೈನಲ್ ಆಗಿದಾರಾ ಅಥವಾ ಇನ್ನು ಹುಡುಕ್ತಾರೆ?
ಇಲ್ಲ ಸರ್, ಇನ್ನೂ ಫೈನಲ್ ಇವಾಗ ಸ್ಟಾರ್ಟ್ ಮಾಡಿದ್ವಿ. ಮೈನು ಚರಣ್ ಸರ್ ಇದ್ದಾರೆ, ರೆಡ್ಡಿ ಸರ್ ಇದ್ದಾರೆ. ಹೀರೋಯಿನ್ ಹುಡುಕ್ತಾ ಇದೀವಿ. ಆ್ಯಕ್ಚುಲಿ ಹೊಸಬ್ರಿಗೆ ಟ್ರೈ ಮಾಡ್ತಾ ಇದ್ದಾರೆ, ಒಳ್ಳೆ ಹೊಸಬ್ರು ಕೊಡ್ಸೋಣ ಅಂತ.
ಸೊ ಅಂದ್ರೆ ಇದೆಲ್ಲ ಪ್ರೆಸ್ ಮೀಟ್ ನೋಡಿದವರು ಅಪ್ಲಿಕೇಶನ್ ಹಾಕ್ಬೋದು?
ಹಾಂ ಸರ್, 100% ಆಗ್ಬೋದು.
ಖಂಡಿತ.
Thank you sir.
Thank you.
ಹಿನ್ನೆಲೆ ಸಂಗೀತ ಅದು ಬಹಳ ದೊಡ್ಡ ಜವಾಬ್ದಾರಿಯಾಗಿದೆ. ಅದನ್ನ 100% ಕೊಡ್ತೀನಿ ಅಂತ ನಾನು ಈ ಸಂದರ್ಭದಲ್ಲಿ ನಿರ್ಮಾಪಕರಿಗೆ, ನಿರ್ದೇಶಕರಿಗೆ ಹಾಗೆ ಎಲ್ಲ ಕಲಾರಸಿಕರಿಗೆ ಹೇಳ್ತಾ ಇದ್ದೀನಿ.
ಈ ಚಿತ್ರದಲ್ಲಿ ಯಾವ ತರ ಸಂಗೀತನ ಎಕ್ಸ್ಪೆಕ್ಟ್ ಮಾಡ್ಬೋದು?
ಅದೇ ಪ್ರೇಮ ಕಥೆ ಇದ್ದಾಗ ಒಂದು ಲವ್ ಸಾಂಗ್ ಇದ್ದೇ ಇದೆ. ಹಾಗೆ ಇನ್ನೊಂದು ರಕ್ಕಸನ ಶೇಡ್. ಇಲ್ಲಿ ನಮ್ಮ ಹೀರೋ ರಾಜ್ ಚರಣ್ ಅವ್ರು ಕೊಟ್ಟಿರೋ ಲುಕ್ ನೋಡೋಣ. ನಾನು ಅವತ್ತು ಮೊನ್ನೆ ಪೋಸ್ಟರ್ ನೋಡಿದಾಗ್ಲೇ ನನಗೊಂದು ಹಾಡು ಬಂದ್ಬಿಡ್ತು. ಆಗಲೇ ಅವ್ರು ಫುಲ್ಲು ಅದರಲ್ಲೇ ತೋರಿಸ್ಬಿಟ್ಟಿದ್ದಾರೆ ಏನು ಪವರ್ ಕೊಡಬೇಕು. ಈ ಕೇಳಿಸ್ತಿದ್ಯಾ ಎಲ್ಲರೂ? ಏನು ಪವರ್ ಕೊಡಬೇಕು ಅನ್ನೋದನ್ನ ಅವರು ಚಿತ್ರದಲ್ಲೇ ಕೊಟ್ಬಿಟ್ಟಿದ್ದಾರೆ. ನಮ್ಮ ನಂದ ಸರ್ ಕೊಟ್ಟಿರೋಂಥ ಪೋಸ್ಟರು ಶಶಿ ಮೋಹನ್ ಅವರು ಬಹಳ ಅದ್ಭುತವಾಗಿ ಮಾಡಿದ್ದಾರೆ. ಅದು ನೋಡಿದ ತಕ್ಷಣ ಹಾಗೆ ಅದೇ ಹೇಳಿದ ಒಂದು ರಕ್ಕಸನ ಪ್ರವೃತ್ತಿ ಇರುವಂಥ ಒಂದು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು, ಒಂದು ಸಾಂಗು, ಅವೆರಡಂತೂ ಇದ್ದೇ ಇರುತ್ತೆ. ಜೊತೆಗೆ ಇದರಲ್ಲಿ ನಿರ್ದೇಶಕರು ನನಗೆ ಆಲ್ರೆಡಿ ಹೇಳಿರೋ ಕಥೆಯ ಒಂದು ಇದ್ರ ಹೇಳ್ಬೇಕಂದ್ರೆ ಇನ್ನು ಫ್ಯಾಮಿಲಿ ಸ್ಟೋರಿನೂ ಹೋಗ್ತಾ ಇದೆ. ಸೊ ಎಲ್ಲದೂ ಬರುತ್ತೆ ಇದರಲ್ಲಿ. ಒಂದು ಕಂಪ್ಲೀಟ್ ಪ್ಯಾಕೇಜ್ ಈ ಮೂವಿ ಅಂತ ಹೇಳ್ಬೋದು. ಇದಕ್ಕೆ ಬೇಕಾಗಿರುವಂಥ ಎಲ್ಲ ತಯಾರಿನೂ ನಾವು ಮಾಡ್ಕೊಂಡಿರ್ತೀವಿ.
ರಕ್ಕಸ ತುಂಬ ಖುಷಿ ಆಗುತ್ತೆ. ನಾವು ಭಾಳ ದಿನಗಳಿಂದ ನಾವೊಂದು ಚಿತ್ರಕಥೆ ಮಾಡ್ಕೊಂಡಿದ್ವಿ ನಾವು. ಇದಕ್ಕೆ ಏನು ಟೈಟ್ಲ್ ಇಡಬೇಕಂದಾಗ ಎಲ್ಲರೂ ಸೇರಿ ನಮ್ಮ ಟೀಮ್ ವರ್ಕ್ ಇದೆ. ತುಂಬ ಇಷ್ಟಪಟ್ಟು ಮಾಡ್ತಾ ಇರೋಂಥ ಚಿತ್ರ ಇದು. ತುಂಬ ಖುಷಿ ಆಗುತ್ತೆ ರಕ್ಕಸ. ಇದರಲ್ಲಿ ನಾನು ಸ್ಕ್ರೀನ್ ಪ್ಲೇ ಮಾಡ್ತಾ ಇದ್ದೀನಿ, ಚಿತ್ರಕಥೆ ಒಂದು ಇದರಲ್ಲಿ ಪಾತ್ರ ನಿರ್ವಹಿಸ್ತಾ ಇದ್ದೀನಿ. ನಮ್ಮ ನಿರ್ದೇಶಕರಾದಂಥ DOP ಅವರು ಡೈರೆಕ್ಟರ್ ನನಗೆ ಈ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಇದನ್ನು ಚಾಚು ತಪ್ಪದೆ ನಾನು ನಿರ್ವಹಿಸ್ತೇನೆ. ಜನರನ್ನ ಎಂಟರ್ಟೈನ್ ಹಿಡಿದಿಡುವಂಥ ಕೆಲಸ ನಾನು ಮಾಡ್ತೀನಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಪ್ರಿಪರೇಷನ್ಸ್ ಏನಿದೆ sir?
ಇದು ಭಾಳ ದಿನಗಳಿಂದ ಮಾಡ್ತಾ ಇದ್ದೀವಿ. ಹೋಗ್ತಾ ಹೋಗ್ತಾ ಇನ್ನೂ ಡಿಸ್ಕಸ್ ಮಾಡಿ, ನಮ್ಮ ಫ್ರೆಂಡ್ಸ್ ಜೊತೆ ಎಲ್ಲ ಡಿಸ್ಕಸ್ ಮಾಡಿ, ನಮ್ಮ ಸೀನಿಯರ್ಸ್ ಜೊತೆ ಎಲ್ಲ ಡಿಸ್ಕಸ್ ಮಾಡಿ. ಯಾಕಂದ್ರೆ ನನಗೆ ಮೊದಲು ಅನಾವರಣ ಚಿತ್ರ ಮಾಡಿದ್ವಿ. ಇದರಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸ ಮಾಡಿದ್ದೆ ನಾನು. ಅದರಲ್ಲಿ ಹರೀಶು ಮತ್ತು ಮಂಜುನಾಥ್ ಪಿಳ್ಳಪ್ಪ ಅಂತ ಅವರು ಡೈರೆಕ್ಟರ್ಸ್, ಅವ್ರ ಜೊತೆ ನಾನು ಕೆಲಸ ಮಾಡಿದ ಅನುಭವ ಇದೆ. ಹಾಗಾಗಿ ಇದು ಮೊದಲನೇ ಬಾರಿ ನನಗೆ ಒಂದು ಜವಾಬ್ದಾರಿಯನ್ನು ಕೊಟ್ಟು ನಮ್ಮ ನಂದಕುಮಾರ್ ಅವರು ಈ ಸಿನಿಮಾಕ್ಕೆ ಸ್ಕ್ರೀನ್ ಪ್ಲೇ ಮಾಡಿ ಅಂತ ಹೇಳಿದ್ದಾರೆ. ನಾನು ಅದನ್ನು ಚಾಚು ತಪ್ಪದೆ ನಿರ್ವಹಿಸ್ತೀನಿ. 100% ಇದನ್ನ the best ಕೊಡಬೇಕಂತ ಮಾಡ್ತಾ ಇದ್ದೀನಿ.
All the very best sir.
Thank you madam, thank you.
Sir, please.
ಇದರಲ್ಲಿ ಒಂದು ಏನ್ ಗೊತ್ತಾ ಸರ್, ನಾರ್ಮಲ್ ಎಲ್ಲ ಸಿನಿಮಾ ನೋಡ್ತಿರಲ್ಲ ಡೈಲಾಗ್ಸ್, ಅದು ಕತೆಗೆ ತಕ್ಕಂಗೆ ಒಂದು ಜನರಿಗೆ ಇಷ್ಟ ಆಗುತ್ತೆ. ಅಂದ್ರೆ ಹಿಡಿದಿಡುವಂಥ ಕೆಲಸ ಮಾಡ್ತೀವಿ, ಎಲ್ಲಿ ಬೋರ್ ಆಗ್ಬಾರ್ದು. ಏನಪ್ಪ ಇವ್ರ ಸಂಭಾಷಣೆ ಒಬ್ರಿಗೊಬ್ರು ನಾವು ಈಗ ಹೆಂಗ್ ಕಮ್ಯುನಿಕೇಟ್ ಮಾಡ್ತಾರೆ, ಇದೇ ಥರ ನ್ಯಾಚುರಲ್ ಆಗೇ ಇರ್ತದೆ ಸರ್. ನಮ್ಮ ಸಿನಿಮಾ ಚಿತ್ರಕಥೆ ಅದೇ ಥರನೇ ಇರೋದು, ನ್ಯಾಚುರಲ್ ಆಗಿ ಇರ್ತದೆ ಡೈಲಾಗ್ಸ್ ಎಲ್ಲ. ಏನು ಕಾಂಪ್ಲಿಕೇಟೆಡ್ ಈ ಥರ ಪೌರಾಣಿಕ ಆ ಥರದ್ದು ಯಾವುದು ಇದು ಇರೋದಿಲ್ಲ ಸರ್ ಡೈಲಾಗ್ಸ್ ಆ ಥರದ್ದು ಯಾವುದು.
ನಮ್ಮ ಮಾತಿಗಿಂತ ನಿರ್ದೇಶಕರ ಕಲ್ಪನೆ ಇಲ್ಲಿ ಬರುತ್ತೆ. ಮತ್ತೆ ಈ ಚಿತ್ರದ ಒಂದು ಕಾನ್ಸೆಪ್ಟ್ ಹೇಳಿದಾಗ ನನಗೆ ಟೈಟ್ಲು ಇಮ್ಯಾಜಿನ್ ಮಾಡೋದಕ್ಕೆ ತುಂಬ ಖುಷಿ ಆಯಿತು. ಸ್ಟೋರಿ ತಕ್ಕಂಗೆ ಮಾಡಿದ್ದೀವಿ. ಇನ್ಮೇಲೆ ಚಿತ್ರತಂಡಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ.
ಸರ್, ಚಿತ್ರಕ್ಕೆ ಯಾಕೆ ಟೈಟಲ್ ರಕ್ಕಸ ಅಂತ ಇಟ್ಟಿರೋದು?
ಇಲ್ಲ, ಅದು ಡೈರೆಕ್ಟರ್ ಕಾನ್ಸೆಪ್ಟು. ನಮ್ದೇನಿದ್ರು ಅವ್ರು ಹೇಳ್ತಾರೆ ಕಾನ್ಸೆಪ್ಟ್ನ, ಅದಕ್ಕೆ ತಕ್ಕಂಗೆ ನಾವು ಪಾರ್ಟ್ ಬರ್ತೀವಿ.
ನಿಮ್ ಪ್ರಕಾರ ಏನ್ ಅನ್ಸುತ್ತೆ ಸರ್?
ನನ್ನ ಪ್ರಕಾರ ರಾಜ್ ಚರಣ್ ಅವ್ರಿಗೆ ಒಳ್ಳೆ ಸೂಟ್ ಆಗೋಂಥ ಸಿನಿಮಾ ಇದು.
Firstly, thank you Nanda sir and whole team. ನನ್ನ ಈ ಒಂದು ಮೂವಿಗೆ ಕೊರಿಯೋಗ್ರಾಫರ್ ಆಗಿ ಚೂಸ್ ಮಾಡಿದ್ದಾರೆ.
ಹಲೋ, ಹೇಳಮ್ಮ. ಹಾಂ, ಸ್ಟಾರ್ಟ್ ಆಯ್ತು.
ಯೂಶಲಿ ಇವಾಗಿರುವಂಥ ಮೂವೀಸ್ಗೆಲ್ಲ main focus filmy dance style ಮೇಲೆ ತುಂಬ ಫೋಕಸ್ ಮಾಡಿರ್ತಾರೆ.
ಏನಮ್ಮ? ಹಾಂ, ಇಲ್ಲ, ಕಳಿಸ್ತೀನಿ ಕಳಿಸ್ತೀನಿ ಕಳಿಸ್ತೀನಿ.
ಈ ಮೂವಿಯಲ್ಲಿ ಸ್ಪೆಷಲ್ ಆಗಿ ಒಂದು ಡಿವೈನ್ ಆರ್ಟ್ ಫಾರ್ಮ್ ಆಗಿರುವಂಥ ಒಂದು ಭರತನಾಟ್ಯಂನ ಚೂಸ್ ಮಾಡಿರೋದು it was little special ಇದು.
ಹಾಂ, ಕಳಿಸ್ತೀನಿ ಕಳಿಸ್ತೀನಿ. ಹಾಂ sir.
So all the very best whole team. ಎಲ್ಲರೂ ಚೆನ್ನಾಗಿ ಮಾಡಲಿ ಸರ್. ನೀವು ಬರೀ ಎಷ್ಟು ಥರ ಅಲ್ಲ, ವಾಯ್ಸ್ ಸಹ ಎಷ್ಟು ಥರನೇ ಕೇಳಿಸ್ತಿತ್ತು. ಸೊ ಚೆನ್ನಾಗಾಗ್ಲಿ ಮೂವಿ ಅಂತ ಎಕ್ಸ್ಪೆಕ್ಟ್ ಮಾಡ್ತೀನಿ.
ಮೇಡಮ್, ನೀವು ಕ್ಲಾಸಿಕಲ್ ಡ್ಯಾನ್ಸರ್, ಎಷ್ಟು ವರ್ಷದಿಂದ ನೀವು ಮಾಡ್ತೀರಿ?
ನಾನು 3 ವರ್ಷ ಇರ್ಬೇಕಾದ್ರೆ ನಾನು ಶುರು ಮಾಡಿದ್ದು. ನಮ್ಮ ತಂದೆಯವ್ರ ಹತ್ರ ನಾನು ಕಲ್ತಿದ್ದು.
ನೀವು ಕ್ಲಾಸಸ್ ತಗೊಳ್ತೀರಾ ಮೇಡಮ್?
ಹೌದು, ನಮ್ಮ 5 ಬ್ರಾಂಚಸ್ ಅಲ್ಲಿ
ಯಾವ್ಯಾವ ಸ್ಟೈಲ್ ಬರುತ್ತೆ ನಿಮಗೆ?
7 types of classical dance ನಾನು ಮಾಸ್ಟರ್ಸ್.
Right ನೋಡಿ.
Very nice, very nice.
so Ugravatara ಮೂವಿಯಿಂದ ನನ್ನ ಪರಿಚಯ ಈ ತಂಡ.
Thank you sir, thank you thank you sir,
Very friendly Gurumurthy sir, Nanda sir and whole team ತುಂಬ ಫ್ರೆಂಡ್ಲಿ ಇವರೆಲ್ಲರೂ. ಸೊ ಹೋಪ್ಫುಲಿ ತುಂಬ ಚೆನ್ನಾಗಿ ಮೂವಿ ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ತೀನಿ.
ನಿಮ್ಮ ಪ್ರಿಪರೇಷನ್ಸ್ ಏನಿದೆ?
ಸೊ ಆಸ್ ಸರ್ ಟೋಲ್ಡ್, ಒಂದು ಕ್ಯೂಟ್ ಲವ್ ಸ್ಟೋರಿ ಇದೆ ಮೂವಿಯಲ್ಲಿ, ಆಸ್ ವೆಲ್ ತುಂಬ ಸಸ್ಪೆನ್ಸ್ ಥ್ರಿಲ್ಲರ್ ಆಗಿದೆ. ಸೊ ಮೂವಿ ಶೂಟ್ ಎಲ್ಲ ತುಂಬ ಯೂನಿಕ್ ಆಗಿ ಮಾಡಬೇಕು ಅಂತ ಸರ್ ಹೇಳಿದ್ದಾರೆ.
thank you sir.
So Kolar, Bangarpet ಈ ಸುತ್ತಮುತ್ತ ನಾವು ಪ್ಲಾನ್ ಮಾಡ್ಕೊಂಡಿದ್ದೀವಿ. ಸೊ ಡೆಫಿನೆಟ್ ಆಗಿ I give my best.
और चरण सर का कैसे डिफरेंट लुक डिसाइड करना है कलर ग्रेडिंग में, सो then वो आफ्टर शूट हम लोग डिसाइड करेंगे।
सर, कैसे लग रहा है आपको?
पोस्टर अच्छा लग रहा है देखने में,
आपको ये सुनकर कैसे लग रहा है रक्कसा?
रक्कसा अलग नेम है, डिफरेंट नेम है, सो अच्छा लग रहा है।
आपको पता है ये क्या है?
नहीं पता नहीं, तो बाद में मैं डायरेक्टर सर से डिसाइड करेंगे।
कुछ जोश आ रहा है ना सुनकर?
हाँ, पोस्टर देख के वो टाइटल देख के जोश तो आ रहा है, then बाद में क्या मीनिंग है वो मैं बाद में डायरेक्टर सर से पूछूंगा।
हीरो का लुक देखकर कैसे लग रहा है?
हीरो का लुक तो सेम यश सर जैसा लग रहा है, और then उसी के बाद में जब शूट होने के बाद डिसाइड करेंगे कि उनसे और अच्छा बेटर कैसे सीजीआई में उनको लुक अच्छा डिसाइड है,
Hello sir, ಅಲ್ಲಿ ICICI bank ಇದೆಯಲ್ಲ, Domino's pizza, Domino's pizza, Domino's pizza.
हमारा रविंद्र सर भी है, कैसे लग रहा है?
वो भी अच्छे लग रहे हैं।
सो आपका प्रिपरेशंस क्या है सर सिनेमा के?
ಹಾಂ, ಅದೇ ಬಿಲ್ಡಿಂಗ್ ಅಲ್ಲಿ ಬೋರ್ಡ್ ಹಾಕಿ ನೋಡಿ, ಬ್ಯಾನರಲ್ಲಿ ಹಾಕಿದ್ರು, ಅದ್ರ ಮುಂದೆ ಡೊಮಿನೋಸ್ ಪಿಜ್ಜಾ ಹತ್ರ ಬಂದಿದೆ ಕಾಣಿಸುತ್ತೆ.
प्रिपरेशन मैम आफ्टर शूट के बाद डिसाइड हो कि एडिटिंग में कैसे लेके जाना है मूवी को, then editing के बाद उनका जो वॉइस कैसे पिच आउट करना है वॉइस में, और बाद में आफ्टर एड में कि उनको कलर लुक कैसा डिसाइड करना है, कैसा देना उनका लुक और कलर ग्रेडिंग में, सो then बाद में।
ಹಾಂ, ಮೇನ್ ರೋಡಲ್ಲಿ, ಮೇನ್ ರೋಡ್.
ನಿಮಗೆ ಗೊತ್ತಾಗಲ್ಲ, ಫಸ್ಟ್ ಟೈಮ್ ಆ್ಯಕ್ಷನ್ ಮಾಡಿದ್ದು, ಅವೆಲ್ಲ ನೋಡಿರ್ತೀರಾ. ಸೊ ನಾನು ನಮ್ಮ ನಂದಕುಮಾರ್ ಸರ್ ತುಂಬ ಡಿಸ್ಕಷನ್ ಮಾಡ್ತಾ ಇದ್ದೆ, ಸರ್ ಒಂದು ಒಳ್ಳೆ ಆ್ಯಕ್ಷನ್ ಮಾಡಬೇಕು ಅಂತ. ಅವಾಗ ಸಾರ್ ಇಂಟ್ರೊಡ್ಯೂಸ್ ಆದ್ರು ನನಗೆ 1 ಇಯರ್ ಬ್ಯಾಕ್. ಅವಾಗ ಹೇಳ್ತಾ ಇದ್ರು, ಸರ್ ಚರಣ್ ಸರ್ ಈ ಥರ ಮಾಡ್ಬೇಕು ಸರ್ ಅಂದಾಗ, ಸರ್ ಅವ್ರು ಎಷ್ಟು ಥರ ಇದ್ರಲ್ಲ ಅದಕ್ಕಿಂತ ಚೆನ್ನಾಗಿ ಏನೋ ಮಾಡಬೇಕು ಅಂತ ನಾವು ತುಂಬ ಪಟ್ಟಿಡಿದಾಗ ಅವ್ರು ಹೇಳ್ತಾ ಇದ್ರು, ಸರ್ ಏನೋ ಒಂದು ಮಾಡೋಣ ಸರ್, ಏನೋ ಒಂದು ಮಾಡೋಣ ಅಂತ. ಬಟ್ ನನಗೆ ಗೊತ್ತಿಲ್ಲ, ನಾನು ಅಪ್ರೋಚ್ ಮಾಡೋಕ್ಕಿಂತ ಮುಂಚೆನೇ ಅವರೇ ಡೇಟ್ ತಗೊಂಡಿದ್ದಾರೆ. All the best sir, ಒಳ್ಳೇದಾಗಲಿ. ಇದು ರಕ್ಕಸ ಟೈಟಲ್ ಹೇಗಿದೆಯಲ್ಲ ಅದೇ ಥರನೇ ಸಿನಿಮಾನು ಅದೇ ಥರ ಕತೆ ಇದೆ, ಒಳ್ಳೆ ಮೆಸೇಜ್ ಇದೆ, ಒಳ್ಳೆ ಸೆಂಟಿಮೆಂಟ್, ಒಳ್ಳೆ ಲವ್ ಸ್ಟೋರಿ ಎಲ್ಲ ಚೆನ್ನಾಗಿದೆ. ಸೊ ನಂದಕುಮಾರ್ ಸರ್ಗೆ ತಾವೆಲ್ಲ ವಿಶ್ ಮಾಡಬೇಕು. ಸೊ ನಿಮ್ಮ ಕಡೆಯಿಂದ HAL ಫ್ಯಾಕ್ಟ್ರಿನ ಅವರು ತುಂಬ ಲವ್ ಮಾಡ್ತಾರೆ. ಸೊ ಅವ್ರಿಗೆ ನಿಮ್ಮ ಸಪೋರ್ಟ್ ಎಲ್ಲ ಬೇಕು ಅಂತ ಕೇಳ್ಕೊತೀನಿ. ಸೊ ಯಾವುದೇ ಥರದ ಈ ರಕ್ಕಸ ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡಿದ್ದಾರೆ. ಸೊ ಜನಗಳಿಗೆ ಒಂದು ಒಳ್ಳೆ ಮೆಸೇಜ್ ಇರುತ್ತೆ, ಒಂದು ಒಳ್ಳೆ ಆ್ಯಕ್ಷನ್, ಎಂಟರ್ಟೈನ್ಮೆಂಟ್, ಲವ್ ಸ್ಟೋರಿ ಎಲ್ಲ ಇದೆ ಸರ್.
ಏನ್ ಎಕ್ಸ್ಪೆಕ್ಟೇಷನ್ ಇದೆ ಸರ್, ನಿಮ್ಮ ಕತೆ ಹೇಗ್ ಮೂಡ್ ಬರ್ಬೇಕು ಅಂತ?
ಆ್ಯಕ್ಚುಲಿ ಇದು ಸ್ಟೋರಿ ಬಂದು ಬೇರೆ ಥರನೇ ಇದೆ, ಒಂದು ಪ್ಯಾನ್ ಇಂಡಿಯಾ ಮೂವಿ ಥರ ಇದೆ ಸ್ಟೋರಿ. ಸೊ ಜನ ಹೇಗೆ ರಿಸೀವ್ ಮಾಡ್ತಾರೆ ಗೊತ್ತಿಲ್ಲ, ಬಟ್ ಬೇರೆ ಲೆವೆಲ್ಗೆ ಇದೆ ಮೇಡಮ್, ಡಿಫ್ರೆಂಟ್ ಆಗಿದೆ.
ನಿಮಗೆ ಸ್ಫೂರ್ತಿ ಏನು ಸರ್ ಈ ಕತೆ ಬರೆಯೋದಕ್ಕೆ?
ಸ್ಫೂರ್ತಿ ಈಗಿನ ನೇಟಿವಿಟಿ ಮೇಡಮ್, ಇದ್ರಲ್ಲಿ ಇರ್ತದಲ್ಲ, ಈ ಸಮಾಜದಲ್ಲಿ ಏನು ನಡೀತಲ್ಲ ಅದನ್ನ ನೋಡ್ಕೊಂಡು ಪ್ಲಾನ್ ಮಾಡಿ.
ಕತೆಯ ಒಂದು ಸಣ್ಣ ತುಣುಕು ಕೊಡ್ಬೇಕಂದ್ರೆ ಏನ್ ಹೇಳ್ತೀರಾ?
ಇದು ಯಾರು ಆಮೇಲೆ ಪಿಕ್ಚರ್
ಆಗಲೇ ಹೇಳಿದಾಗೆ ನಾನು ಚಿತ್ರರಂಗಕ್ಕೆ ಬಂದಿದ್ದು 2017ನೇ ಇಸ್ವಿನಲ್ಲಿ ಪುನರಪಿ ಅನ್ನೋ ಒಂದು ಚಿತ್ರದಿಂದ. ಅದಾದಮೇಲೆ ಮನೋರಥ ಅನ್ನೋ ಒಂದು ಸಿನಿಮಾ ಎರಡು 2018ರಲ್ಲಿ ರಿಲೀಸ್ ಆಗಿ 2019ರಲ್ಲಿ ರತ್ನಮಂಜರಿ ಅನ್ನೋ ಸಿನಿಮಾನಲ್ಲಿ ನಾನು ಹೀರೋ ಆಗಿ ಆ್ಯಕ್ಟ್ ಮಾಡಿದ್ದೀನಿ. ಅದಾಗಿ ಇನ್ನೊಂದು ಸಿನಿಮಾ ರೆಡಿ ಆಗಿದೆ. ಇನ್ನೇನು ನೆಕ್ಸ್ಟ್ ಇನ್ನೊಂದು 2-3 ಮಂತ್ಸಲ್ಲಿ ಅದು ಕೂಡ ರಿಲೀಸ್ಗೆ ರೆಡಿ, ಪ್ರೆಸ್ ಮೀಟ್ ಮುಂದೆ ಬರ್ತಾ ಇದ್ದೀವಿ. ಇದು ನನ್ನ 5ನೇ ಚಿತ್ರ ರಕ್ಕಸ. ಇದಕ್ಕೆ ನನಗೆ ಚಾನ್ಸ್ ಕೊಟ್ಟಂಥ ಇಡೀ ಚಿತ್ರತಂಡಕ್ಕೆ, ಪ್ರೊಡ್ಯೂಸರ್ಸ್ಗೆ ಹಾಗೆ ಡೈರೆಕ್ಟರ್ಗೆ ಎಲ್ಲರಿಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೂ ನಾನು ಇಲ್ಲಿ ಬಂದು ನಿಂತಿದ್ದೀನಿ ಅಂದರೆ ಇದು ನನ್ನ ಜೊತೆ ವರ್ಕ್ ಮಾಡೋ ನನ್ನ ಕಾರ್ಮಿಕ ತಂಡ, ಅವ್ರಿಗೆ ನಾನು ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ. ಪ್ರತಿದಿನ ನಾನು ಹೋದಾಗಲೂ ಹೀರೋ ಥರ ಕಾಣ್ತೀಯ, ಮಾಡು ಮಾಡು ಅಂತ ಪುಷ್ ಮಾಡಿ ನನ್ನಲ್ಲಿ ಆ ಒಂದು ಕಿಚ್ಚನ್ನ ಇನ್ನೂ ಜಾಸ್ತಿ ಮಾಡಿದವರು ಅವರೇ. ಇವರೆಲ್ಲ ಇಲ್ಲಿ ಕೂತಿದ್ದಾರೆ, ಅವರೆಲ್ಲ ಅಲ್ಲಿ ಕೂತಿ ನನ್ನ ಇಲ್ಲಿ ನಿಲ್ಸಿದ್ದಾರೆ. ಸೊ ಅವ್ರಿಗೆ ನಾನು ಎಲ್ಲರ ಮುಂದೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಪತ್ರಕರ್ತರಿಗೆ ಮತ್ತೆ ಹೇಳ್ತಾ ಇದ್ದೀನಿ thanks, ಯಾಕಂದರೆ ನನಗೆ ಮತ್ತೆ ಸಿನಿಮಾ ಜರ್ನಿನ ರೀಸ್ಟಾರ್ಟ್ ಮಾಡಿದವರೇ ನೀವು. Thank you so much. ಹಾಗೆ ನನ್ನ ಈ ಜರ್ನಿನಲ್ಲಿ ನಾನು ಈ ಚಿತ್ರನ ಸ್ಟಾರ್ಟ್ ಮಾಡೋದಕ್ಕೆ ನನ್ನ ಫ್ರೆಂಡ್ ಸಂದೀಪ್ ಅಂತ, ಅವನು ನನಗೆ ಮೊದಲನೇ ಅಂದರೆ ಒಂದು ಟ್ರೈನಿಂಗ್ ಇದೆ, ಟ್ರೈನಿಂಗ್ ಸೆಂಟರ್ ಇದೆ, ಸೇರಿಕೊಂಡು ಹೋಗು ಅಂತ ಕಳಿಸಿದವನು ಅವನು. ಅವನು ಇವತ್ತು ಬಂದಿಲ್ಲ. ಎಲ್ಲದಕ್ಕಿಂತ ತುಂಬ ಸಪೋರ್ಟ್ ಕೊಡೋದು ನನ್ನ ಫ್ಯಾಮಿಲಿ, ಅದರಲ್ಲೂ ನನ್ನ ವೈಫು ಇಲ್ಲೇ ಕೂತಿದ್ದಾರೆ.
ಹೀರೋಯಿನ್ ಜೊತೆ ಆ್ಯಕ್ಟ್ ಮಾಡಿದ್ರು ಕೋಪ ಮಾಡ್ಕೊಳ್ಳಲ್ಲ, ಈ ಥರ ಹೆಂಡತಿ ಯಾರಿಗೆ ಸಿಗ್ತಾರೆ? So thank you so much. And ಎಲ್ಲರಿಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ. ಚಿತ್ರನ ನಾವು ನಮ್ಮ ಕರ್ತವ್ಯ ನಾವು ಮಾಡ್ತೀವಿ. ನಾವೇನೇ ಮಾಡಿದ್ರು ಅದನ್ನ ಪಕ್ಕದ ಮನೆಗೆ ರೀಚ್ ಮಾಡೋದಕ್ಕೂ ಕಷ್ಟ ಇದೆ. ಸೊ ಇದನ್ನ ಎಲ್ಲರಿಗೂ ತಲುಪಿಸ್ತಾ ಇರೋದು ಪ್ರೆಸ್ ಮತ್ತು ಮೀಡಿಯಾದವರೇ. ನಿಮ್ಮೆಲ್ಲರಿಗೂ thanks ಹೇಳ್ತೀನಿ. ಎಲ್ಲರೂ ನಿಮ್ಮ ಸಪೋರ್ಟ್ ಮತ್ತು ನಿಮ್ಮ ಒಂದು ಪ್ರೀತಿ ನಮ್ಮ ಮೇಲೆ ಇರಲಿ ಅಂತ ಕೇಳ್ತೀನಿ.
Sir, thank you. ಈ ತರ ಲುಕ್ ನೀವು ಮುಂಚೆ ಟ್ರೈ ಮಾಡಿದ್ದೀರಾ ಇಲ್ಲ ಇದೇ ಮೊದಲನೇ ಬಾರಿ?
ಒಬ್ಬನೇ ಮನೇಲಿದ್ದಾಗೆಲ್ಲ ಬೇಜಾರು ಮಿರರ್ ಮುಂದೆ ಮಾಡಿದ್ದೀನಿ, ಚಿತ್ರದಲ್ಲಿ ಇದೆ ಒಂದು.
ಹೇಗೆ ಅನ್ಸ್ತಿದೆ ನಿಮ್ಗೆ? ಎಲ್ಲರೂ ನೀವು ಯಶ್ ತರ ಕಾಣಿಸ್ತೀರಾ ಅಂತ ಇರೋದು.
ಮೇಡಮ್, ಅದು ಅದೇ ಹೇಳದ್ನಲ್ಲ, ಅಂತ ದೊಡ್ಡ ಸ್ಟಾರ್ಗೆ ಅವ್ರ ಥರ ಕಾಣ್ತಿದ್ಯಾ ಅಂತ ಹೇಳೋದನ್ನ ನಾನು ರಿಸೀವ್ ಮಾಡ್ಕೊಳ್ಳೋದೇ ನನಗೆ ಒಂದು ಹೆಮ್ಮೆ ಅಂತ ಹೇಳಕ್ ಇಷ್ಟಪಡ್ತೀನಿ. ನೋಡೋಣ ಹೇಗೆ ರಿಸೀವ್ ಮಾಡ್ತಾರೆ ಜನ ಅಂತ ನೋಡ್ಬೇಕು. ಬಟ್ ಈ ಥರ ಬಿಯರ್ಡ್ ಲುಕ್ ಎಲ್ಲ ಇದೆ ಮೂವಿನಲ್ಲಿ. ಯಾಕಂದ್ರೆ ನಾನು ಪ್ರೀವಿಯಸ್ 3 ಮೂವೀಸಲ್ಲೂ ಒಂದು ಚಾಕ್ಲೇಟ್ ಹೀರೋ ಇಮೇಜ್ ಥರನೇ ಟ್ರಿಮ್ ಮಾಡಿ ಎಲ್ಲ ತೋರಿಸಿದ್ರು. ಇವಾಗ ಸರ್ ಒಂದು ಹೊಸ ಲುಕ್ಕಲ್ಲಿ ತೋರಿಸ್ತಾ ಇದ್ದಾರೆ.
ಮತ್ತೇನ್ ಪ್ರಿಪ್ರೇಷನ್ಸ್ ಇದೆ ಸರ್ ಮೂವಿಗೆ?
ಅದೇ ಮೇಡಮ್, ಇದರಲ್ಲಿ 2 ಶೇಡ್ ಇದೆ. ಒಂದು ಫ್ಲ್ಯಾಶ್ ಬ್ಯಾಕಲ್ಲಿ ಬರುತ್ತೆ, ಸೊ ಅದು ಕೂಡ ಬೇರೆ ಲುಕ್ ಇದೆ. ಸೊ ಸ್ವಲ್ಪ ವೆಯ್ಟ್ ರೆಡ್ಯೂಸ್ ಮಾಡಿ ಇನ್ನೂ ಆ ಕಾಲೇಜ್ ಡೇಸ್ ಯಂಗರ್ ಲುಕ್ಕಲ್ಲಿರೋ ಒಂದು ಲುಕ್ ಇರುತ್ತೆ. ಸೊ ಈಗ ಬಿಯರ್ಡ್ ಎಲ್ಲ ಟ್ರಿಮ್ ಮಾಡಿದಾಗ ನಮ್ಮ ಮನೇಲಿ ನಂಗೆ ಗುರ್ತಿರ್ತಾರೋ ಇಲ್ಲೋ ಗೊತ್ತಿಲ್ಲ ಆಗ. ಯಾಕಂದ್ರೆ ನಾನು ಪ್ರೀವಿಯಸ್ ಮೂವಿನಲ್ಲೂ ಇದಕ್ಕೆ ನಾನು ಸ್ವಲ್ಪ ಬೇರೆ ಬೇರೆ ಲುಕ್ ಇದೆ, ಬಟ್ ಬಿಯರ್ಡ್ ಇದೆ. ಅದು ಗೌಸ್ ಪೀರ್ ಅವ್ರು ನಿರ್ದೇಶನ ಮಾಡ್ತಾರೆ, ಇನ್ನೇನು 1 ವೀಕ್ ರಿಲೀಸ್. ಸೊ ನೋಡಬೇಕು ಮತ್ತೆ ನಾನು ಟ್ರಿಮ್ ಮಾಡಿದಾಗ ಜನ ಹೆಂಗೆ ಅದನ್ನ ಆ ಇಮೇಜ್ನ ಹೆಂಗೆ ತಗೊಳ್ತಾರೆ ಅಂತ.
ಡೈರೆಕ್ಟರ್ ಸರ್ ಇಂದ ಏನ್ ಎಕ್ಸ್ಪೆಕ್ಟೇಷನ್ಸ್ ಇದೆ ನಿಮಗೆ?
ಸರ್, ಮತ್ತೆ ಸೆಲ್ಫಿಶ್ ಆಗಿ ಹೇಳ್ತೀನಿ, ತುಂಬ ಚೆನ್ನಾಗಿ ತೋರಿಸಿ ಸರ್ ನನ್ನ. ಸೊ ಅದೇ ಹೇಳ್ದಾಗೆ ಚಿತ್ರರಂಗ ಇವಾಗ ಅದ್ರ ಮಾರ್ಕೆಟ್ ತುಂಬ ಚೇಂಜ್ ಆಗಿದೆ. ಕೋವಿಡ್ ಆದಮೇಲೆ ಅದ್ರದ್ದು ಡೈಮೆನ್ಷನ್ ಶೇಪೇ ಬೇರೆ ಥರ ತಗೊಂಡಿದೆ. ತುಂಬ ಚಾಲೆಂಜಿಂಗ್ ಆಗಿದೆ. ಈವನ್ ಸಿನಿಮಾ ಹಿಟ್ ಆದ್ರೂ ಕೂಡ ಅದೇ ಡೈರೆಕ್ಟರ್ಗೆ ಮತ್ತೆ ಅದೊಂದು ಚಾಲೆಂಜ್ ಅಂತ ಹೇಳ್ಬೋದು ಮತ್ತೆ ಸಿನಿಮಾ ಮಾಡೋದು. ಆರ್ಟಿಸ್ಟ್ಗಳು ಹೇಗೋ ಮಾಡೋ ಒಂದು ಚಾನ್ಸ್ ತಗೊಂಡು ಹೆಂಗೋ ಹೋಗ್ತಿರ್ತೀವಿ, ಬಟ್ ಡೈರೆಕ್ಟರ್ಸ್ಗೆ ಈವನ್ ಸೂಪರ್ ಹಿಟ್ ಕೊಟ್ರು ನೆಕ್ಸ್ಟ್ ಮೂವಿ ಅವ್ರಿಗೆ ಮತ್ತೆ ಚಾಲೆಂಜ್ ಆಯಿತು. ಅದು ಆಸ್ ಅನ್ ಆಡಿಯನ್ಸ್ ನಾನು ಹೇಳೋದು. ಸೊ ಹಾಗಾಗಿ ಅವ್ರಿಗಿದು ಮೊದಲನೇ ಚಿತ್ರ, ಅವ್ರು ಪ್ರೂವ್ ಮಾಡ್ಕೊಂಡೇ ಮಾಡ್ಕೊಂತಾರೆ ಅನ್ನೋ ನಂಬಿಕೆ ಇದೆ. ಯಾಕಂದ್ರೆ DOP ಆಗಿರೋದ್ರಿಂದ ಅವ್ರಿಗೆ ವಿಜುವಲೈಸೇಷನ್ ಎಲ್ಲ ಎಲ್ಲ ಚೆನ್ನಾಗಿ ಗೊತ್ತಿರುತ್ತೆ. ಸರ್ ಹೇಳ್ದಂಗೆ ಮೊದಲು ಚಿತ್ರ ನೋಡೋದೇ ಅವ್ರು ಇರೋದ್ರಿಂದ ಸೊ ಅವರು ಅವ್ರ ವಿಜುವಲ್ ಹೇಗೆ ಇಮ್ಯಾಜಿನ್ ಮಾಡ್ಕೊಂಡಿರ್ತಾರೋ ಅದೇ ಥರ ಬರ್ತಾರೆ.
ಆಡಿಯನ್ಸ್ಗೆ ನೀವು ಆಸ್ ಅನ್ ಆರ್ಟಿಸ್ಟ್ ಏನ್ ಪ್ರಾಮಿಸ್ ಮಾಡ್ತೀರಾ?
ಖಂಡಿತ ನೀವು ಅದು ಹೊಸ ಶೇಡಲ್ಲಿ ಏನು ತೋರಿಸ್ತಿದಾರಲ್ಲ ಅದಕ್ಕಿಂತ ಇನ್ನೂ ಹೆಚ್ಚಿಗೆ ಎಫರ್ಟ್ ಹಾಕಿ ಅವ್ರಿಗೆ ಆ ಪ್ರಾಮಿಸ್ನ ನಾನು ಉಳಿಸ್ಕೊಡ್ತೀನಿ.
ರಕ್ಕಸ, AVR production ಅರ್ಪಿಸುವ ರಕ್ಕಸ.
ಯಾವ್ದು ನೆಟ್ವರ್ಕ್ ಇದೆ ನಿಮಗೆ?
Thank you.
ಇಡೀ ತಂಡಕ್ಕೆ ಆಲ್ the.